ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಇಂದು ಉಗಾರ್ ಖುರ್ದ್ಗೆ ಸಿಎಂ ಸಿದ್ದರಾಮಯ್ಯ ಆಗಮನ. ಉಗಾರ್ ಖುರ್ದ್ ಗ್ರಾಮದ ಶ್ರೀಹರಿ ಮಹಾವಿದ್ಯಾಲಯ ಆವರಣದಲ್ಲಿ ಕಾಂಗ್ರೆಸ್ ಬೃಹತ್ ಸಮಾವೇಶಕ್ಕೆ ನಿರ್ಮಿಸಿದ ಬೃಹತ್ ಟೆಂಟ್ ಸಿದ್ಧತೆಗಳನ್ನು ಪರಿಶೀಲಿಸಿದ ಸಚಿವ ಸತೀಶ್ ಜಾರಕಿಹೊಳಿ, ಬಿಜೆಪಿಯೊಂದಿಗೆ ನೇರ ಹಣಾಹಣಿ, ಇನ್ನುಳಿದಂತೆ 18 ಜನ ಪಕ್ಷೇತರ ಅಭ್ಯರ್ಥಿಗಳಲ್ಲಿ ಶಂಭು ಕಲ್ಲೋಳ್ಕರ್ ಸಹ ಒಬ್ಬರು, ಕ್ಷೇತ್ರಕ್ಕೆ ಅವರ ಕೊಡುಗೆ ಏನು ಎಂದು ಪ್ರಶ್ನಿಸಿದರು. ರಾಮಗೌಡ್ ಪಾಟೀಲ್, Prajarajya Kannada News, Ugar. ಇದೇ ವೇಳೆ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಸಚಿವ ಜಾರಕಿಹೊಳಿ,
ಅಜೆಂಡಾ ಅದೇ ಕೆಲಸ, 30 ವರ್ಷ ಕೆಲಸ ಮಾಡಿದ್ವಿ ವೈಯಕ್ತಿಕವಾಗಿ. ಕಾಂಗ್ರೆಸ್ ಪಕ್ಷ 55 ವರ್ಷ ದೇಶ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದೆ. ವಿಶೇಷವಾಗಿ ಅದ್ರ ಜೊತೆಗೆ ಗ್ಯಾರಂಟಿ ಕೂಡ ಈ ಸಾರಿ ವಿಶೇಷ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿಗಳು ವಿಶೇಷವಾಗಿ ಚುನಾವಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ.
ಸರ್, ಈಗ ಸ್ವತಂತ್ರ ಅಭ್ಯರ್ಥಿಯಾಗಿ ಶಂಭು ಕಲ್ಲೋಳ್ಕರ್ ಅವರು ನಿಂತಿರುವಂಥದ್ದು.
ನಿಂತಿದ್ದಾರೆ. ಅವ್ರ ಜೊತೆ ಇನ್ನೂ ಸುಮಾರು ಎಷ್ಟು ಜನ ಅದಾರೆ? 20, 18 ಜನ ಇದ್ದಾರೆ. 18ರಲ್ಲಿ 2 ಮಾತ್ರ ರಾಷ್ಟ್ರೀಯ ಪಕ್ಷ, ಇನ್ನು 16 ಜನ ಪಕ್ಷಕ್ಕಿದ್ದಾರೆ. ಅವ್ರದ್ದೇ ಅಂತ ಲೆಕ್ಕಾಚಾರ, ಅವ್ರದ್ದೇ ಅಂತ ಫಾಲೋವರ್ಸು, ವೋಟ್ ಬ್ಯಾಂಕು, ಜಾತಿ ಆದಮೇಲೆ ಅವ್ರು ಚುನಾವಣೆ ಮಾಡ್ತಾರೆ.
ಸರ್, ಇನ್ನೂ ಒಂದು ಸ್ವಲ್ಪ ಎಫೆಕ್ಟ್ ಆಗ್ಬೋದು ಅಂತ ಅಯ್ಯಂದು ಓಟುಗಳು ದೃಢೀಕರಣ ಮಾಡ್ತಾರೆ.
ನನಗೇನು ಅನ್ಸೋಲ್ಲ ಆಗೋಲ್ಲ ಅಂತ. ಯಾಕಂದರೆ ನಾವು 30 ವರ್ಷದಿಂದ ಇದ್ದೀವಿ ಕೆಲಸ ಇಂದ ಮಾಡಲಿಕ್ಕೆ. ಈಗ ಯಾರೋ ಅಂದ ತಕ್ಷಣ ಶಾರ್ಟ್ ಪೀರಿಯಡ್ನಾಗ ಅದು ಮಾಡೋದು ಕಷ್ಟ. ಮಾಡೋದಿದ್ರಾಗ ಭಾಳ ದೂರದೃಷ್ಟಿ ಬೇಕಾಗ್ತದೆ. ರಾಷ್ಟ್ರೀಯ ಪಕ್ಷ ದೊಡ್ಡದಿದೆ.